ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ಒಂದು ಓಲ್ಡ್ ವಿಡಿಯೋ ಅಂತಲೇ ಹೇಳ್ಬೋದು, ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಈಗ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಪ್ಪ ಅಂದರೆ ನಮ್ಮ ವರದಳ್ಳಿ, ಸಾಗರದಲ್ಲಿರುವ ವರದಳ್ಳಿ ಎಲ್ಲರಿಗೂ ಗೊತ್ತು, ಶ್ರೀಧರ ಮಠ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಬಂದಾಗ ರೆಗ್ಯುಲರ್ ಆಗಿ ನಾನು ಅಲ್ಲಿ ಹೋಗಿ ತೀರ್ಥ ಸ್ನಾನ ಮಾಡಿ, ಅಲ್ಲಿನ ಊಟ ಅಂದರೆ ತುಂಬ ಚೆನ್ನಾಗಿರುತ್ತೆ, ಊಟ ಮಾಡಿಕೊಂಡು ಬರ್ತೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಸೊ ಅಲ್ಲಿನ ಹೋಗಬೇಕಾದ್ರೆ ಈ ಮಳೆಗಾಲದಲ್ಲಿ ಮಲೆನಾಡು ಈ ಥರ ನೋಡೋದೇ ಒಂಥರ ಖುಷಿ. ಸೊ ಇಲ್ಲೊಂದಿಷ್ಟು ಗಿಡ ಮರಗಳನ್ನು ಕಡಿದ್ಬಿಟ್ಟು ಅಲ್ಲೊಂದಿಷ್ಟು ಸೈಟ್ ಮಾಡಿ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಒಂದು ಸ್ವಲ್ಪ ಈಗ ಕಾಲದಲ್ಲಿ ಜಾಸ್ತಿ ಆಗ್ತಾನೆ ಇದೆ ಅಂತ ಹೇಳ್ಬೋದು. ಸೊ ಎಲ್ಲಿರುತ್ತೆ ಸೈಟ್ಗಳು ಅಲ್ಲನ್ನೆಲ್ಲ ಗಿಡ ಮರಗಳನ್ನು ಕಡಿದ್ಬಿಟ್ಟು ಸೈಟ್ ಮಾಡಿ ಮಾರುವಂಥದ್ದು. ಸೊ ಮಲೆನಾಡಲ್ಲಿ ಸೊ ಮುಂದೊಂದು ವರ್ಷ ಮಲೆನಾಡು ಅಂತ ಹೇಳಲಿಕ್ಕೆ ಮರಗಳೇ ಇರಲ್ಲ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಸೊ ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಇನ್ನು ಇನ್ನೇನು ವರದಳ್ಳಿ ರೋಡಲ್ಲಿ ಹೋಗ್ತಾ ಸುಮಾರು ಸ್ವಲ್ಪ ಕಾಡು ಸಿಸ್ಟಮ್ ಅಂತಲೇ ಹೇಳ್ಬೋದು. ಆ ಸಿಸ್ಟಮಲ್ಲೇ ಇದೆ. ರೋಡು ಅಷ್ಟೇ ಸಣ್ಣದಾಗಿದೆ ರೋಡು. ಸೊ ಯಾರೆಲ್ಲ ಈ ಕ್ಷೇತ್ರಕ್ಕೆ ಬಂದಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ, ಆಯಿತಾ? ಸೊ ಇದು ನಮ್ಮ ವರದಳ್ಳಿ. ಸೊ ಇಲ್ಲಿ ಏನು ವಿಶೇಷ ಅಂದರೆ ನಾವು ಇಲ್ಲಿ ಒಂದು ನೀರು ಬರುತ್ತೆ, ಈವನ್ ಎಲ್ಲಿಂದ ಬರುತ್ತಂತ ಸಹ ಯಾರಿಗೂ ಸಹ ಗೊತ್ತಿಲ್ಲ. ಸೊ ಅಲ್ಲಿ ನಾವು ಸ್ನಾನ ಮಾಡಿದರೆ ನಮಗೆ ಏನೇ ಒಂದು ಸ್ಕಿನ್ ಪ್ರಾಬ್ಲಮ್ ಇರಲಿ ಅಥವಾ ಏನೇ ಒಂದು ದೃಷ್ಟಿದೋಷ ಇದ್ದರೂ ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿ ತುಂಬ ಹಳೆಯ ನಂಬಿಕೆ. ಸೊ ಅದು ಸತ್ಯ ಕೂಡ. ಹಾಗೆ ನಾನು ಇಲ್ಲಿ ಬಂದಾಗ ಅಂದರೆ ಅಮ್ಮನ ಮನೆಗೆ ಬಂದಾಗ ಎಷ್ಟು ದಿನ ಇರ್ತೀನಿ, ಆದಷ್ಟು ಸಾಧ್ಯವಾದಷ್ಟು ದಿನ ಬಂದು ಆ ನೀರಲ್ಲಿ ನಾನು ಸ್ನಾನ ಮಾಡೋದೇ ನನಗೆ ಒಂದು ಪುಣ್ಯ. ಏನೋ ಒಂಥರ ಮೈಗೆ ಹಿತ ಅನಿಸುತ್ತೆ, ಏನೋ ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಸೊ ಇಲ್ಲಿ ತೀರ್ಥ ಸ್ನಾನ ಮಾಡಿಬಿಟ್ಟು ಮೇಲೆ ತೋರಿಸ್ತಾ ಇದೀನಲ್ಲ, ಅಲ್ಲಿ ಶ್ರೀಧರ ಮಠ ಅಂದರೆ ಅಲ್ಲಿ ಗುರುಗಳ ಸಾನ್ನಿಧ್ಯ ಇರುವಂಥದ್ದು. ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಬರುವಂಥದ್ದು ಗುರುವಾರ. ಮತ್ತು ಪ್ರತಿನಿತ್ಯನೂ ಅಷ್ಟೇ ಹನ್ನೆರಡುವರೆಗೆ ಒಂದೇ ಮಹಾಪೂಜೆ. ಸೊ ಹನ್ನೆರಡುವರೆ ಕ್ಲೋಸ್ ಆಯಿತು ಅಂದರೆ ಇನ್ನು ಸಂಜೆ ಓಪನ್ ಆಗುತ್ತೆ, ಆದರೆ ಪೂಜೆ ಇರೋಲ್ಲ, ಜಸ್ಟ್ ನೋಡ್ಕೊ ಬರಬೇಕು ಅಷ್ಟೇ. ಸೊ ನೋಡ್ತಾ ಇದ್ದೀರಲ್ಲ, ಗುಡ್ಡ ಫುಲ್ಲು ಸುತ್ತ ಗುಡ್ಡ, ಗುಡ್ಡದಿಂದ ನೀರು ಬರುವಂಥದ್ದು. ಎಲ್ಲಿ ನೀರು ಬರುತ್ತೆ ಏನು ಅಂತ ಈವನ್ ಯಾರಿಗೂ ಗೊತ್ತಾ ಗೊತ್ತಿಲ್ಲ. ಅಲ್ಲೇ ಮಧ್ಯೆ ಒಂದು ಕಲ್ಯಾಣಿ ಮಾಡ್ತಾ ಮಾಡಿದ್ದಾರೆ. ಸೊ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಬೈತಾ ಇದ್ದಾರೆ, ಯಾಕಂದರೆ ನಾವು ಎ ಯಾವುದೇ ಕ್ಷೇತ್ರಕ್ಕೆ ಹೋದರೂ ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ. ನಾವು ಆ ಕ್ಷೇತ್ರನ ಕಾಪಾಡೋದಾಗಲಿ ಅಥವಾ ಅದನ್ನು ನೀಟಾಗಿ ಇಟ್ಕೊಳ್ಳೋದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಅಲ್ಲಿ ಬೈತಾ ಇದ್ದಾರೆ. ಅಲ್ಲಿ ಅಂದರೆ ಸೋಪು ಏನು ಹಾಕಿ ಸ್ನಾನ ಮಾಡಲಿಕ್ಕಿಲ್ಲ. ಕೆಲವೊಬ್ಬರು ಸೋಪ್ ಹಾಕಿ ಸ್ನಾನ ಮಾಡಿ ರ್ಯಾಪರೆಲ್ಲ ಅಲ್ಲೇ ಬಿಸಾಡುವಂಥದ್ದು, ಕಲ್ಯಾಣಿಗೆ ಬಟ್ಟೆನೆಲ್ಲ ಅಲ್ಲೇ ಒಣಸಿಟ್ಟು ಹೋಗಿರ್ತಾರೆ, ಮೇಲೆ ಪೂಜೆ ಮಾಡಿಸ್ಕೊಬರೋಣ ಅಂತ, ಅದು ಕಲ್ಯಾಣಿಗೆಲ್ಲ ಬಿದ್ದು ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಯಾರೂ ಬಟ್ಟೆ ಒಣಸ್ಲಿಕ್ಕಿಲ್ಲ ಅಂಥೇಳಿ ಜೋರು ಮಾಡ್ತಾಯಿದ್ರು. ಸೊ ಅಲ್ಲಿ ನೀವು ಬಟ್ಟೆ ಚೇಂಜ್ ಮಾಡ್ಕೊಳ್ಳಿಕ್ಕೂ ಜಾಗ ಇದೆ. ನಾನು ಯಾವತ್ತೂ ಅಷ್ಟೇ, ನಾನು ಯಾವುದು ಬಟ್ಟೆ ಹಾಕಿರ್ತೀನಿ ಅದರಲ್ಲೇ ಸ್ನಾನ ಮಾಡಿಬಿಟ್ಟು ಆ ಒದ್ದೆ ಬಟ್ಟೆಲೇ ಹೋಗಿ ಗುರುಗಳ ದರ್ಶನ ಮಾಡ್ಕೊಬರೋದು ನಂಗೆ ಅದೇ ಖುಷಿ. ಯಾಕಂದರೆ ಮೇಲೆ ಹೋಗೋದ್ರೊಳಗೆ ಒಣ್ಕೊಂಡು ಹೋಗಿರುತ್ತೆ ಈಗಿನ ಬಿಸಿಲಿಗೆ. ಈಗ ಸ್ವಲ್ಪ ಮಳೆ ಇರೋದ್ರಿಂದ ಸ್ವಲ್ಪ ಚಳಿ ಚಳಿ ಆಗ್ಬೋದು. ಆದರೆ ನೀವೇನಾದರೂ ಬಟ್ಟೆ ಚೇಂಜ್ ಮಾಡಿ ಹೋಗ್ತೀನಂದರು ಅದಕ್ಕೂ ವ್ಯವಸ್ಥೆ ಇದೆ. ಸೊ ತೀರ್ಥ ಸ್ನಾನ ಮಾಡೋದು ಯಾವತ್ತೂ ವೀಡಿಯೋ ಮಾಡಬಾರ್ದಂತ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಹಾಗಾಗಿ ನಾನು ಮಾಡಿಕೊಂಡಿಲ್ಲ. ಸೊ ಸುಮಾರು ಕಡೆ ಇಲ್ಲಿ ಅಮಾವಾಸ್ಯೆ ಅಂದರೆ ಸುಮಾರು ಕಡೆಯಿಂದ ಬರ್ತಾರೆ. ಯಾಕಂದರೆ ಇಲ್ಲಿ ಸಿಗಂದೂರು ಹೋಗೋರು ಇರ್ತಾರಲ್ವ, ಸೊ ಅವರೆಲ್ಲ ಇಲ್ಲಿ ಬಂದು ವಿಸಿಟ್ ಮಾಡಿ ಇಲ್ಲಿ ತೀರ್ಥ ಸ್ನಾನ ಮಾಡಿ ಊಟ ಮಾಡಿ ಗುರುಗಳ ದರ್ಶನ ಮಾಡಿಕೊಂಡೇ ಹೋಗುವಂಥದ್ದು. ಸೊ ಇದು ಗುರುವಾರ ಆಗಿರೋದ್ರಿಂದ ಸುಮಾರು ರಶ್ ಇತ್ತು. ಇನ್ನು ಒಳಗಡೆ ಅಂತೂ ಹೋಗಿ ನಾನು ವೀಡಿಯೋ ಮಾಡಲಿಕ್ಕಾಗಲ್ಲ, ಅಲ್ಲಂತೂ ಸ್ಟ್ರಿಕ್ಟಾಗಿದೆ ವೀಡಿಯೋ ಮಾಡಲಿಕ್ಕಿಲ್ಲ ಅಂತ. ಸೊ ಮೇಲ್ಗಡೆ ತೋರಿಸ್ತೀನಿ, ಹಣೆಗಿಟ್ಟಿದ್ದೆಲ್ಲ ಆಚೆ ಈಚೆ ಆಗಿತ್ತು, ಹಾಗೆ ಸರಿ ಮಾಡಿಕೊಂಡು ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸಲ ತಗ್ಸ್ತಾ ಇದ್ದೀನಿ ನೋಡಿ. ಇದೇ ಶ್ರೀಧರ ಆಶ್ರಮ. ಸೊ ಒಂದಿಷ್ಟು ಫೋಟೋ ತೊಗೊಂಡಿದ್ದೆ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿದೆ. ಹಾಗೆ ಪಾದಕ್ಕೆ ನಮಸ್ಕಾರ ಮಾಡಿ ಇನ್ನೇನು ಮೆಟ್ಲು ಹತ್ತಲಿಕ್ಕೆ ಶುರು ಮಾಡಿದೆ. ಎಷ್ಟಿದೆ ಅಂದಾಜಂತೂ ನನಗಂತೂ ಗೊತ್ತಿಲ್ಲ, ಅರೌಂಡ್ ಒಂದು ಒನ್ ಫಿಫ್ಟಿ ಟೂ ಹಂಡ್ರೆಡ್ ಇರ್ಬೋದು ಅಷ್ಟೇ ಮೆಟ್ಲು. ಸೊ ಅದನ್ನು ಹತ್ಕೊಳ್ತಾ ನಿಧಾನ ಹತ್ಕೊಳ್ತಾ ಹೋಗಿ ಹೋಗ್ತಾ ಇದ್ದೀನಿ. ಸೊ ನನಗೆ ಒಂದು ಸಲ ಅನಿಸುತ್ತೆ, ಲಾಸ್ಟ್ ಟೈಮ್ ನಾವು ತಿರುಪತಿ ಹೋಗಿದ್ವಿ, ಅಲ್ಲಿ ನಾಲ್ಕು ಸಾವಿರ ಮೆಟ್ಲು ಹೇಗೆ ಹತ್ತಿದೆ ಅಂತಲೇ ಒಂದು ಕನ್ಫ್ಯೂಷನು. ಸೊ ಇಲ್ಲಿರೋದೊಂದು ಹಂಡ್ರೆಡ್ ಮೆಟ್ಲು ನನ್ನ ಕೈಲಿ ಹತ್ತಲಿಕ್ಕಾಗಲಿಲ್ಲ. ಸೊ ಅಷ್ಟೊಂದು ಕಷ್ಟ ಆಗ್ತಾಯಿತ್ತು. ಆದರೂ ಗುರುಗಳನ್ನ ನೆನೆಸ್ಕೊಳ್ತಾ ಆಚೆ ಈಚೆ ನೋಡ್ಕೊಳ್ತಾ ಸ್ವಲ್ಪ ಪ್ರಕೃತಿಯನ್ನೆಲ್ಲ ನೋಡ್ಕೊಳ್ತಾ ನಿಧಾನವಾಗಿ ಹತ್ಕೊಂಡೆ. ಸೊ ಈವನ್ ನಾವು ಸೆಲ್ಫಿ ವೀಡಿಯೋ ಮಾಡೋದ್ರಿಂದ ನಮಗೆ ಬೇರೆಯವ್ರು ಯಾರೂ ವೀಡಿಯೋ ಮಾಡೋರಿಲ್ಲ, ಆ ವಿಡಿಯೋನ ನಾವೇ ಆದಷ್ಟು ಕ್ಯಾಪ್ಚರ್ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಸೆಲ್ಫಿ ಹಾಗೆ ಹಿಂದೆ ಮುಂದೆ ವೀಡಿಯೋನ ತೋರಿಸ್ತಾ ಇದ್ದೀನಿ. ಹಾಗೆ ಒನ್ ಅವರ್ ಆದ ಆದಮೇಲೆ ದರ್ಶನ ಆಯಿತು. ಒಳಗೆಲ್ಲ ದರ್ಶನ ಮಾಡ್ಕೊಬಂದು ಹೊರಗಡೆ ಇಂದ ತೋರಿಸ್ತಾ ಇದ್ದೀನಿ. ಒಳಗಡೆ ದರ್ಶನ ಅಂದರೆ ಏನು ಹೇಳಿದ್ರೆ, ನಾನು ಹೇಳಿದ್ನಲ್ಲ ಫೋಟೋ ವೀಡಿಯೋಕ್ಕೆ ಏನಕ್ಕೂ ಆಪ್ಷನ್ ಇಲ್ಲ ಒಳಗಡೆ. ಹೊರಗಡೆ ಒಂದು ಟಿ ವಿ ಸಿಸ್ಟಮ್ ಹಾಕಿದ್ದಾರೆ, ಅದರಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದಾಗಿತ್ತು ನನ್ನ ಶ್ರೀಧರ ಮಠದ, ಸಾಗರದ ಶ್ರೀಧರ ಮಠದ ಗುರುಗಳ ಸಾನ್ನಿಧ್ಯದ ಒಂದು ಚಿಕ್ಕದೊಂದು ವ್ಲಾಗು. ಸೊ ಖಂಡಿತ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋದ ಏನು ಅನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಂಗೆ. Thank you, bye.